ನಗರದ 31ನೇ ವಾರ್ಡ್ಗಳಲ್ಲಿ ರಸ್ತೆ, ಚರಂಡಿ, ಕುಡಿಯುವ ನೀರು, ಬೀದಿ ದೀಪ, ಸ್ಮಶಾನ ನಿರ್ಮಾಣ ಸೇರಿದಂತೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸದ ಬಗ್ಗೆ ಸಾರ್ವಜನಿಕರು ನಗರಸಭೆ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಗರದ ನಗರಸಭೆ ಕಚೇರಿಯಲ್ಲಿ ಅಧ್ಯಕ್ಷೆ ಜೈತುಂಬಿ ಅಧ್ಯಕ್ಷತೆಯಲ್ಲಿ ಆಯೋಜಿಸಿದ್ದ 2025-26ನೇ ಸಾಲಿನ ಎರಡನೇ ಆಯವ್ಯಯ ಪೂರ್ವಭಾವಿ ಸಭೆ ಹಾಗೂ ಸಾರ್ವಜನಿಕರ ಸಮಾಲೋಚನೆ ಸಭೆಯಲ್ಲಿ ಸಾರ್ವಜನಿಕರು ನಗರಸಭೆ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡರು.
ಚರಂಡಿ ಮಾಡಿಲ್ಲ, ನಾನೇ ಸ್ವಂತಾಗಿ ವಾರಕ್ಕೊಂತ ತೆಗೆದಾಕ್ತಾ ಇದ್ದೆ. ದಯವಿಟ್ಟು ಚರಂಡಿ ಮಾಡಿಕೊಡಿ. ತಿಪ್ಪೇಸ್ವಾಮಿ ಮನೆ, ನಾನು ಅಡ್ರೆಸ್ ಹೇಳ್ತಾ ಇದ್ದೆ. 20 ವರ್ಷ ಆಗೈತೆ, ಚರಂಡಿ ಮಾಡಿಲ್ಲ. ಅರ್ಧ ಅಡಿ ನಿಂತ್ಕೊಳ್ತೈತೆ. ಪ್ರಕಾಶ ನಾರಾಯಣ ಇದ್ದಾರೆ, 30 ಅಡಿ ಕಲ್ಲು ಹಾಕಿದ್ದಾರೆ ಬಂಡೆ ಮೇಲೆ. ನಾವು ತೆಗೆಯೋದಿಲ್ಲ ಕಲ್ಲಂತ. ನಾವೇ ಅದನ್ನ ತೆಗೆದು ತೆಗೆದು ನಿಮ್ಮ ಮುನ್ಸಿಪಾಲ್ಟಿ ಬಂದು ಕೌನ್ಸಿಲರ್ಗೆ ಎಲ್ಲ ಹೇಳಿ ತೆಗಿಸ್ತೇವೆ. ನಾನೇ ತೆಗೆದು ಹಾಕಿದಾಗ ಬಂದು ತುಂಬ್ಕೆ ಬರ್ತಾರೆ. ಚರಂಡಿ ಒಂದು ವ್ಯವಸ್ಥೆ ಮಾಡಿ.
ವಿಚಾರಗಳು ಇನ್ನೂ ನೆನೆಗುದಿಗೆ ಬಿದ್ದಿರ್ತಕ್ಕಂಥದ್ದು ನಮ್ಗೆ ಗೊತ್ತಾಗ್ತಾ ಇದೆ. ನಗರಸಭೆ ಚೆನ್ನಾಗಿ ಕೆಲಸ ಮಾಡೋದು ಅಂತ ಹೇಳ್ತಲ್ಲ, ಚೆನ್ನಾಗಿ ಕೆಲಸ ಮಾಡ್ತದೆ. ಬಟ್ ಅಷ್ಟೇ ಪ್ರಮಾಣದಲ್ಲಿ ವಿರೋಧನೂ ಇದೆ ಬಹಳ ಪಬ್ಲಿಕ್ ಅಲ್ಲಿಂದ. ಏನಪ್ಪಾ ಅಂದ್ರೆ, ನಗರ ದಿನೇ ದಿನೇ ಬೆಳೀತಾ ಇದೆ. ಬಹಳಷ್ಟು ಜನ ಹಳ್ಳಿಗಳಿಂದ ಬಂದು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಅವ್ರಿಗೆ ಶೌಚಾಲಯ, ಯೂರಿನ್ ಪಾಸ್ ಮಾಡ್ಲಿಕ್ಕೆ ಏನಾದ್ರು ವ್ಯವಸ್ಥೆ ಮಾಡ್ರಿ ಅಂತ ಹೇಳಿದಾಗ ಅನೇಕ ಸಾರಿ ಹೇಳಿದ್ವಿ. ಈ ಸುಮಾರು ಸರ್ಕಲ್ ಇಂದ ಏನು HPPC college ಇದೆ, ಅಲ್ಲಿವರೆಗೂ ಪಬ್ಲಿಕ್ಸ್ ಯಾವುದು ಇಲ್ಲ, ಆ ಸೌಲಭ್ಯವನ್ನು ಮಾಡಿಕೊಡ್ರಿ ಅಂತ ಹೇಳಿದ್ವಿ. ಬೆಂಗಳೂರಲ್ಲಿ ಕೂಡ ಅಷ್ಟೇ, ಸರ್ಕಲ್ ಇಂದ ಸೀದಾ ಮಾರ್ಕೆಟ್ ವರೆಗೂ ಯಾವುದೇ ರೀತಿಯ ಸೌಲಭ್ಯಗಳಿಲ್ಲ, ಅಲ್ಲಿ ಕೂಡ ಮಾಡ್ಕೊಡ್ರಿ ಅಂತಕ್ಕಂಥದ್ದು ನಾವು ಬಹಳಷ್ಟು ವಿಚಾರಗಳನ್ನ ಹೇಳಿದ್ವಿ. ನಾಗರಿಕ ಪರವಾಗಿ ಹೇಳ್ತಿದ್ದೇನೆ. ಮತ್ತು ಅದೇ ರೀತಿಯಾಗಿ ಏನಪ್ಪಾ ಅಂತ ಹೇಳಿದ್ರೆ, ಈಗ ಪಾವಗಡ ರಸ್ತೆ ಮತ್ತು ಬಳ್ಳಾರಿ ರಸ್ತೆಯ ಒತ್ತುವರಿ ಏನಿದೆಯೋ, ಅದು ಒತ್ತುವರಿನೋ ಅಥವಾ ತೆರವುಗೊಳಿಸ್ತಕ್ಕಂಥ ಕಾರ್ಯಕ್ರಮನೋ ಗೊತ್ತಿಲ್ಲ. ಪಾವಗಡ ರೋಡಲ್ಲಿ ಕೋರ್ಟ್ಗೆ ಹೋಗಿದ್ದಾರೆ, ಕಂಪನ್ಸೇಷನ್ ಕೇಳಿ ಅಂತಕ್ಕಂಥ ವಿಚಾರ. ಮತ್ತು ನಗರಸಭೆಯ ಇಲ್ಲಿರ್ತಕ್ಕಂಥ ಲಾಯರು, ಲೀಗಲ್ ಅಡ್ವೈಸರ್, ನಗರಸಭೆಯ ಲೀಗಲ್ ಅಡ್ವೈಸರ್ ಏನ್ ಕೆಲಸ ಮಾಡ್ತಿದ್ದಾರೆ, ಅದನ್ನು ಸ್ವಲ್ಪ ಗಮನ ಹರಿಸಬೇಕಾಗುತ್ತೆ. ಯಾಕಂದ್ರೆ ಎಷ್ಟು ದಿನ ಅಂತ ಅದನ್ನ ಮೂಲೆ ಗುಂಪು.
ಪೆಟ್ರೋಲ್ ಬಂಕಿಂದ ಸೀದಾ ಸ್ಟ್ರೈಟಾಗಿ ಹೋದರೆ ಹಂಪ್ಸುಗಳು ಎಷ್ಟಿದಾವೆ ಅಂತ ಲೆಕ್ಕ ಹಾಕಿದ್ರೆ 10 ಮೇಲೆ. ಆಮೇಲೆ ರೋಡ್ ಅಂತೂ ಏನು ಗೊಬ್ಬೆದೋಗ್ಬಿಟ್ಟಿದೆ, ಏನು ವೆಹಿಕಲ್ಸು ಒಂದು ಬ್ಯಾಲೆನ್ಸೇ ಇಲ್ಲ, ಆ ಥರ ಆಗ್ಬಿಟ್ಟಿದೆ. ಹೆಣ್ಮಕ್ಳನ್ನ ಕೂಡಿಸ್ಕೊಂಡು ಹೋಗ್ಬೇಕಾದ್ರೆ ಏನಪ್ಪ ಹಿಂಗೆ ಎಗರ್ಸ್ಕೊಂಡು ಹೋಗ್ತೀಯಾ ಅಂತ ಅವರು ಬೈತಾರೆ. ಆ ಸ್ವಚ್ಛ ರೋಡ್ ಆಗಬೇಕು ನಿಜವಾಗ್ಲೂ. ಭಾಳಷ್ಟು ಈ ಮುದುಕರಂತೂ ಗಾಡಿಯಲ್ಲಿ ಕುತ್ಕೊಂಡ್ಬಿಟ್ರೆ ಭಾಳ ಅಧ್ವಾನ ಆಗ್ಬಿಡುತ್ತೆ. ಯಾಕೆಂದರೆ ಮೇಯ್ನ್ ರೋಡೇ ಆ ಥರ ಆಗ್ಬಿಟ್ರೆ ಹೇಗೆ ನಾವು ಸುಧಾರಿಸೋದು? ಎಷ್ಟು ವರ್ಷದಿಂದ ಅದು ಈ ಥರ ಇದೆ ಅನ್ನೋದು ಭಾಳ ವರ್ಷದಿಂದನೇ ಇದೆ. ಆಮೇಲೆ ಆ ಕಡೆ ಬೆಂಗಳೂರು ರೋಡ್ ಅದು ಕನೆಕ್ಷನಲ್ಲಿ ಇಷ್ಟೆತ್ತರ ರೋಡ್ ಇದಾಕಿದ್ದಾರೆ ಹಂಪ್ಸು. ಅದು ನೆಸೆಸಿಟಿ ಇತ್ವಾ? ವೆಹಿಕಲ್ಸ್, ಕಾರುಗಳು ಎಂಟ್ರಾಗೋದಕ್ಕೆ ಎಷ್ಟು ಕಷ್ಟ ಆಗುತ್ತೆ.
ಬಹಳ ಪ್ರಾಬ್ಲಮ್ಸ್ ಇದೆ ಇದನ್ನ.
ಈ ವೇಳೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಳಗದ ಗೌರವಾಧ್ಯಕ್ಷ ಭೋಜರಾಜ ಮಾತನಾಡಿದರು. ನಗರಸಭೆಯ ಮಾಜಿ ನಾಮನಿರ್ದೇಶಿತ ಸದಸ್ಯ ಪರಸಪ್ಪ ಮತ್ತು ಕೆಆರ್ಎಸ್ ಪಕ್ಷದ ಮುಖಂಡ ಮಹೇಶ್ ಮಾತನಾಡಿದರು. ನಗರದ ಅಭಿವೃದ್ಧಿ ದೃಷ್ಟಿಯಿಂದ ಬಜೆಟ್ ಪೂರ್ವಭಾವಿ ಸಭೆಯಲ್ಲಿ ಸಾರ್ವಜನಿಕರು ಹಾಗೂ ನಗರಸಭೆ ಸದಸ್ಯರು ಸಲಹೆ ಸೂಚನೆಗಳನ್ನು ನೀಡಿದ್ದು, ನಗರದ ಸರ್ವತೋಮುಖ ಬೆಳವಣಿಗೆಗೆ ಹಣ ಮೀಸಲಿಡಲಾಗುವುದು ಎಂದು ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷೆ ಜೈತುಂಬಿ ತಿಳಿಸಿದ್ದಾರೆ.
ಬಿಟ್ಟು ಬೇರೆ ಏನೋ ವಿಷಯ ಚರ್ಚೆ ಮಾಡಬೇಡ. ನಮ್ಮ ಬಜೆಟ್ಗೆ ಸಂಬಂಧಪಟ್ಟಂತೆ ಪೂರ್ವಭಾವಿಯಾಗಿ ತಮ್ಮ ಸಲಹೆಯನ್ನ ನೀಡಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ, ಈ ಒಂದು ನಮ್ಮ ಅಧ್ಯಕ್ಷರ ಅನುಮತಿ ಮೇರೆಗೆ ಮತ್ತೆ ನಮ್ಮ ಸದಸ್ಯರ ಸಮ್ಮುಖದಲ್ಲಿ ಇವರ ಅನುಮತಿ ಮೇರೆಗೆ ಈ ಒಂದು ಸಭೆಯನ್ನ ಪ್ರಾರಂಭಿಸ್ತಾ ಇದ್ದೀವಿ.
ಇದರಿಂದ ವಿಳಾಸ ತಿಳಿಸೋದು, ಹುಡುಕೋದು ಕಷ್ಟ ಆಗಿದೆ. ಇದನ್ನ ಅಳವಡಿಸ್ಬೇಕಾಗಿ ಮನವಿ ಮಾಡ್ಕೋತೀವಿ. ಮತ್ತೆ ಬಸ್ ಸ್ಟ್ಯಾಂಡ್ ಅಲ್ಲಿ ಇರ್ತಕ್ಕಂಥ ಅವ್ಯವಸ್ಥೆನ ಸರಿಪಡಿಸ್ಬೇಕಂತ ಮನವಿ ಮಾಡ್ಕೋತೀವಿ. ಯಾಕೆಂದ್ರೆ ಬಸ್ ಹತ್ತಲಿಕ್ಕೆ ಮತ್ತೆ ಬಸ್ ನಿಲ್ಲೋ ಜಾಗ ಒಂದೇ ಸ್ಥಳದಲ್ಲಿ ಇಲ್ಲದೆ ಇರೋದ್ರಿಂದ ಪ್ರಯಾಣಿಕರು ಪರದಾಡ್ತಾ ಇದ್ದಾರೆ. ಇದು ಅವ್ಯವಸ್ಥೆನೆ, ಇದನ್ನ ಸರಿಪಡಿಸ್ಬೇಕಾಗಿ ಕೇಳ್ಕೊತೀವಿ. ಮತ್ತೆ ಮಾರ್ಕೆಟ್ ಅಲ್ಲಿ ತರಕಾರಿ ಮಾರ್ಕೆಟ್ ಇಂಪ್ರೂವ್ಮೆಂಟ್ ಆಗ್ಲೇಬೇಕು. ಇದು ತರಕಾರಿ ತಿನ್ನುವಂತ ವಸ್ತು. ಇದ್ರ ಬಗ್ಗೆ ಒಂದು ಸ್ಟಾಲ್ ಹಾಕೊಡ್ಬೇಕಾಗಿ ಪುರಸಭೆಯಲ್ಲಿ ಸಾಕಷ್ಟು ಮನವಿ ಮಾಡಿ ಕೇಳ್ತಾನೆ ಇದ್ದಾರೆ. ಅದನ್ನ ಹಾಕೊಡೋದ್ರಿಂದ ನಿಮ್ಗೂ ಉಪಯೋಗ ಇದೆ. ಅದರಿಂದ ಆದಿಕನು ಮಾಡ್ಬೋದು, ಮತ್ತೆ ಸಾರ್ವಜನಿಕರು ಉತ್ತಮವಾದಂತ ಜೀವನ ಶೈಲಿನೂ ನೋಡ್ಬೋದು. ಮತ್ತೆ ಅಲ್ಲಿನ ಕಟ್ಟೆಗಳನ್ನು, ಹಿಂದಿನ ಭಾಗದಲ್ಲಿ ಕಟ್ಟೆ ಇನ್ನೂ ಇಂಪ್ರೂವ್ಮೆಂಟ್ಸ್ ಆಗಿಲ್ಲ. ಅದರ ಬೆಳವಣಿಗೆಗಳನ್ನ ಬಗ್ಗೆ ಇದ್ರ.
ಕಟ್ಟಡದಲ್ಲಿ ಇದೆ. ಯಾಕೆ ಅದಕ್ಕೆ ಮುಂದಕ್ಕೆ ನಾವೇನಾದ್ರು ಹೋಗ್ಬೇಕಾ ಬೇಡವಾ ಅನ್ನೋವಂಥದ್ದು ಜಸ್ಟ್ ನಿಮ್ಮ ಎಲ್ಲ ಗಮನಕ್ಕೆ ತರ್ತದೆ. ನಿಮ್ಮ ವಿಚಾರ ಗೊತ್ತಿದೆ. ಇದನ್ನ ಒಂದು ಕಾರ್ಯರೂಪಕ್ಕೆ ತೆಗೆದುಕೊಂಡು ಬಂದು ಆದಷ್ಟು ಬೇಗ ಮೂಲ ಇರ್ತಕ್ಕಂಥ ಕನ್ಸ್ಟ್ರಕ್ಷನ್ ಅಲ್ಲಿ ಅದಕ್ಕೆ ನಿಂತಿರುವಂತಹ ಆ ಒಂದು ಕಟ್ಟಡಕ್ಕೆ ಆದಷ್ಟು ಬೇಗ ಪೂರ್ಣಗೊಳಿಸಿ ಉದ್ಘಾಟನೆ ಮಾಡಿ. ಹೀಗೆ ಇದ್ದೇ ಇದ್ರೆ ಇಲ್ಲಿ ಬೇರೆ ರಂಗಮಂದಿರದಲ್ಲಿ ಯಾರು ನಮ್ಮ ಇವರಿಗೆ ಎಲ್ಲಾ ರಂಗಮಂದಿರದ ಇವರಿಗೆ ಸದಸ್ಯರಿಗೆ ಇಲ್ಲಿ ಕಾರ್ಯಕ್ರಮ ಮಾಡ್ಕೊಳ್ಳೋದಕ್ಕೆ ಮತ್ತೊಂದಕ್ಕೆ ಎಲ್ಲದಕ್ಕೂ ಹಿನ್ನಡೆ ಆಗ್ತದೆ. ಅವರು ಸಹ ಮುನ್ನೆಲೆಗೆ ಬರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅವರು ಎಲ್ಲೋ ಒಂದ್ ಕಡೆ ಕಾರ್ಯಕ್ರಮ ಮಾಡ್ಕೊಳ್ಳುವಂತ ಪರಿಸ್ಥಿತಿ ಇದೆ, ಆಗ್ತಾ ಇದೆ ಅಲ್ವಾ? ಹಾಗಾಗಿ ಇದನ್ನ ತ್ವರಿತಗತಿಯಾಗಿ, ಇದು ವರ್ಷಗಳ ಹಿಂದೆ ಜಗರೆಡ್ಡಿ ಸರ್ ಈಗ ಬಂದಿದ್ದಾರೆ, ಬಿಟ್ಬಿಡಿ, ಇದು ವರ್ಷಗಳ ಹಿಂದೆ ಕಳೆದಿದೆ, ಯುಗಗಳ ಕಳೀತಾ ಹೋಗ್ತಾ ಇದೆ. ದಯಮಾಡಿ ಇದನ್ನ ಮಾನ್ಯ ಶಾಸಕರಿಗೂ ಹಾಗೂ ಉಸ್ತುವಾರಿಗಳ ಗಮನಕ್ಕೆ ತಂದು ಅತಿ ಪೂರ್ಣವಾಗಿ ಶೀಘ್ರದಲ್ಲಿ ಅದನ್ನು ಪೂರ್ಣಗೊಳಿಸಿ ಅಂತ ಒಂದು ವಿಚಾರ. ಬಹು ಮುಖ್ಯವಾದ ವಿಚಾರ, ನಾನು 2-3 ತಿಂಗಳ ಕೆಳಗಡೆ ಹಿಂದೆ ನಮ್ಮ Challakere ತಾಲೂಕು ಸಮಸ್ಯೆ ಗ್ರೂಪ್ ನಲ್ಲಿ ಒಂದು ವಿಡಿಯೋ ಬಂತು.
ಜನನ ಅಥವಾ ಮರಣ ಸರ್ಟಿಫಿಕೇಟ್ ತೆಗೆದುಕೋಬೇಕು ಅಂತಂದ್ರೆ ಇಲ್ಲಿ ಲಂಚವನ್ನ ಕೊಡಬೇಕು. ಅದು ವಿಡಿಯೋ ಸಮೇತ ಪ್ರೂಫ್ ಆಗಿದೆ. ಕೊಟ್ಟಿರೋದು ಸತ್ಯ, ತೆಗೆದುಕೊಂಡಿರೋದು ಸತ್ಯ. ಆ ಬಗ್ಗೆ ಏನಾದ್ರೂ ಇಲಾಖೆಯಲ್ಲಿ ಸುಮೋಟೋ ಆಕ್ಟಿನಲ್ಲಿ ನೀವು ತನಿಖೆ ಮಾಡಿದಿರಾ? ತನಿಖೆ ಮಾಡಿದ್ರೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳೋದು ಏನಾದ್ರು ಇದ್ರೆ ದಯವಿಟ್ಟು ಸಾರ್ವಜನಿಕರಿಗೆ ಎಲ್ಲರಿಗೂ ತಿಳಿಸಿ. ಬಹುತೇಕ ಸಾರ್ವಜನಿಕರು ಎಲ್ಲ ಬಂದ್ರೆ ಸರ್ಕಾರಿ ಕಚೇರಿಯಲ್ಲಿ.
ಒಂದು ನಿಮಿಷ ದಯವಿಟ್ಟು. ನಾವು ಪೂರ್ವಭಾವಿ ಸಭೆ ಕರೆದಿದ್ದೀವಿ. ಈ ಪೂರ್ವ ಸಭೆ ಅಭಿವೃದ್ಧಿ ಬಗ್ಗೆ ಏನಿದೆ ದಯವಿಟ್ಟು ಸಜೆಷನ್ ಕೊಡಿ, ಸಲಹೆ ಕೊಡಿ ಅಂತ ಹೇಳ್ಬಿಟ್ಟು ನಾನು ಮೊದಲೇ ತಮ್ಮಲ್ಲಿ ರಿಕ್ವೆಸ್ಟ್ ಮಾಡಿದೆ. ನಮ್ಮ ಸದಸ್ಯರುಗಳೆಲ್ಲ ಅವ್ರ ಸಮ್ಮುಖದಲ್ಲಿ ರಿಕ್ವೆಸ್ಟ್ ಮಾಡಿ ಕೇಳಿದೆ, ಇಂಥವೆಲ್ಲ ಬರಬಾರ್ದು ಅಂತ ಹೇಳ್ಬಿಟ್ಟು. ಈಗ ನೀವು ಹೇಳಿದ್ರಿ ಅದನ್ನ ಲಂಚ ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು. ಅವ್ರೇನು ನಾನು ವಿಡಿಯೋ ನೋಡಿದ್ದೀನಿ, ಅದನ್ನ ಏನಾದ್ರು ನೀವು ಕೊಡಿ ಅಂತ ದುಡ್ಡು ಕೇಳಿದ್ರ ಒಂದು, ನೀವು ಫೀಸ್ ಕಟ್ಟಿದ್ರ, ಇಲ್ಲ ಅವರೇ ನಿಮಗೆ ದುಡ್ಡು ಕೊಟ್ಟಾರ, ಇಲ್ಲ ನೀವೇನಾದ್ರು ಅವ್ರಿಗೆ ಸಾಲ ಕೊಟ್ಟಿದ್ದೀರಾ, ಇಲ್ಲ ಅವ್ರೇನಾರ ನಿಮ್ಮ ಹತ್ರ ಇಸ್ಕೊಂಡಾರ ಅಂತ ನನಗೆ ಗೊತ್ತಿಲ್ಲ. ಅವ್ರು ಸುಮ್ಕೆ ಮುಕ್ತವಾಗವ್ರೆ, ಅವ್ರು ಏನು ಮಾತಾಡಿಲ್ಲ. ನಾನು ನಮ್ಮ ಸಿಬ್ಬಂದಿ ಅಂತ ಬಿಟ್ಟು ಒಳಗೆ ಹಾಕೊಂಡಿಲ್ಲ, ವಾಸ್ತವಾಂಶ ಹೇಳ್ತಾ ಇದ್ದೀನಿ. ಆ ವಿಡಿಯೋದಲ್ಲಿ ಇಷ್ಟು ಕೊಡಿ ಅಂತ ದುಡ್ಡು ಅಂತ ಕೇಳಿಲ್ಲ ಒಂದು. ಇಲ್ಲ ನೀವು ಫೀಸ್ ಹೇಗೆ ಕೊಟ್ಟಿರ್ಬೋದು, ಇಲ್ಲ ನೀವು ಅವ್ರಿಗೆ ಸಾಲ ಕೊಟ್ಟಿರ್ಬೋದು, ಇಲ್ಲ ಅವ್ರು ನಿಮ್ಗೆ ಸಾಲ ಕೊಡೋದು ಅದು ನನಗೆ ಗೊತ್ತಿಲ್ಲ. ವಾಸ್ತವಾಂಶ ನೀವು ಕಂಪ್ನಿ ಅವ್ರು ಏನೇನೋ ಮಾತಾಡಿದ್ರ ವಿಡಿಯೋದಲ್ಲಿ ಅಲ್ಲಿ ಹೇಳಿ ದಯವಿಟ್ಟು. ಆಯ್ತು, ದಯವಿಟ್ಟು ಇನ್ನು ಬೇಡ ಈ ವಿಚಾರ. ಅಭಿವೃದ್ಧಿ ಬಗ್ಗೆ ಸಲಹೆ ಕೊಡಿ ದಯವಿಟ್ಟು. ಅದ್ರ ಬಗ್ಗೆ ನಾನು ಕಾನೂನು ಪ್ರಕಾರ ಕೈಗೊಳ್ತೀನಿ. ದಯವಿಟ್ಟು ರಿಕ್ವೆಸ್ಟ್, ಇನ್ನೂ ಒಂದ್ಸಲ ಮನವಿ ಮಾಡ್ತೀನಿ, ಅಭಿವೃದ್ಧಿ ಬಗ್ಗೆ ದಯವಿಟ್ಟು ನಮಗೆ ಸಜೆಷನ್ ಮಾಡಿ.
ಇದಾವೆ. ಭಾಳ ಅಂದ್ರೆ ಭಾಳ ಸಲ ಕಂಪ್ಲೇಂಟ್ ಮಾಡಿದ್ರು, ಏನು ಮಾಡಿದ್ರು ನಿಲ್ಲ. ನೀರು ನಿಂತ್ರೆ ಅವರೇ ಓಡಾಡೋಕ್ಕೆ ತೊಂದರೆ ಆಗ್ತಿದೆ. ಪಪ್ಪಣ್ಣ ಮನೆ ಹತ್ರ ಅಂತೂ ಭಾಳ ನೀರು ನಿಂತ್ಕೊಳ್ತಿದ್ದಾವೆ. ಚರಂಡಿ ಎಲ್ಲ ಇದೆ, ಒಂದು ಸ್ವಲ್ಪ ಕ್ಲೀನ್ ಮಾಡಿಸ್ಬೇಕು ಸರ್. ಭಾಳಷ್ಟು ಸಲ ಈ ಲೋಕೇಶ್ ಇಂಜಿನಿಯರ್ಗೂ ಅವ್ರಿಗೆಲ್ಲ ಬಂದು ಹೇಳಿದ್ವಿ ಸರ್. ಮಳೆಗಾಲದಲ್ಲಂತೂ ಅಲ್ಲಿ ಓಡಾಡೋಕ್ಕಾಗಲ್ಲ ಹಳೆ ಟೌನಲ್ಲಿ.